ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯದ ಒಂದು ಖತರ್ನಾಕ್ ಸುದ್ದಿ ತಗೊಂಡು ಬಂದೇನಿ. ಕಾಕ ಬಾಗಲಕೋಟದ ಭಾಳ ಹೇಳ್ತಾನ, ಮತ್ತು ಬಾಗಲಕೋಟದ ಏನು ಹೇಳ್ತಾನ ಅದ ಆಕೋತ ಬಂದೈತಿ. ಇದು ಸತ್ಯದ ಘಟನೆ ನೋಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಕೊಡುಗೆ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟೈತೆ ಅನ್ನೋದು ಪೆನ್ ಟು ಪೆನ್ ಮಾಹಿತಿ ಹೇಳ್ಕೊತ ಬಂದೇನಿ. ಬಾಗಲಕೋಟೆಗೆ ಯಾಕೆ ಬಂದಾನ ಕಾಕ? ಕಳೆದ 30 ವರ್ಷಗಳ ಇತಿಹಾಸ ತೆಗೆದು ನೋಡ್ರಿ, ಬಾಗಲಕೋಟದಾಗ 2.5 ಲಕ್ಷ ಮುಸಲ್ಮಾನರಿದ್ದರು, 3 ಲಕ್ಷ ಆದರು, 3.5 ಲಕ್ಷ ಮತದಾರರಾದರು. ಜನಸಂಖ್ಯೆ ಅಂತೂ ಹೆಚ್ಚಾಕೈತ್ರೆ, ಮತದಾರರ 3.5 ಲಕ್ಷ ಮತದಾರರು ಇದ್ದರೂ ಸಹಿತ ರಾಜಕೀಯ ಸ್ಥಾನಮಾನದಿಂದ ವಂಚಿತ ಆಗೈತಿ ಬಾಗಲಕೋಟೆ. ಯಾಕ? ಅನೇಕರು ಅಲ್ಲಿ ಶಾಸಕರಾದರು, ಮಂತ್ರಿ ಆದರು, ಸಂಸದರಾದರು, ಕೇಂದ್ರ ಮಂತ್ರಿಗಳ ಅಲ್ಲಿಯವರೆಗೆ ಹೋದರು. ಅದಕ್ಕೆ ಮುಡಿಪಾದ ಕೊಡುಗೆ ಈ ಮುಸಲ್ಮಾನರದು. ಆದರೆ ಇದೇ ಮುಸಲ್ಮಾನರಿಂದ ನೀವು ಶಾಸಕರಾದ್ರಿ, ಸಂಸದರಾದ್ರಿ, ಮಂತ್ರಿಗಳಾದ್ರಿ. ಹಾಗಾದ್ರೆ ಇದು 3-3.5 ಲಕ್ಷ ಬರೀ ಕೇವಲ ಹೋಟ್ ಹಾಕಾಕ ಅಷ್ಟ ಸೀಮಿತೇನ ಅನ್ನುವ ಪ್ರಜ್ಞಾವಂತರು ಇವತ್ತು ಪ್ರಶ್ನೆ ಮಾಡಿ ಕೇಳಾಕತ್ತಾರ ಬಾಗಲಕೋಟದ ಮಹಾಜನತೆ. ಈಗ ವಿಧಾನ ಪರಿಷತ್ ಸದಸ್ಯ ಸ್ಥಾನ ಬಾಗಲಕೋಟೆಗೆ ಕೊಡಬೇಕು, ಅದು ಅಲ್ಪಸಂಖ್ಯಾತ ಕೋಟಾದಲ್ಲಿ ಕೊಡಬೇಕು. ಅಲ್ಪಸಂಖ್ಯಾತರ ಸಲುವಾಗಿ ಅಲ್ಲಿರುವಂಥ ಅಲ್ಪಸಂಖ್ಯಾತ ಮುಖಂಡ ಕಳೆದ 30 ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಪಕ್ಷಾಂತರ ಹೊಂದಲಿಲ್ಲ, ಯಾವುದೇ ಪಕ್ಷದಿಂದ ಬಂದಿಲ್ಲ. ಅವರ ತಾತ ಮುತ್ತಜ್ಜ ಕಾಲದಿಂದಲೂ ಸಹಿತ ಕಾಂಗ್ರೆಸ್ಸವೇ ನನ್ನ ಸರ್ವಸ್ವ, ಕಾಂಗ್ರೆಸ್ಸವೇ ನನ್ನ ಮನೆ ಮಾತಾಗಿರುವ ಪ್ರಶ್ನೆ ಅಂತ ಪದೇ ಪದೇ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಅನೇಕ ಶಾಸಕರನ್ನು ತಯಾರು ಮಾಡಿದಂಥ ಆ ವ್ಯಕ್ತಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಬೇಕಲ್ರಿ. ಕರ್ನಾಟಕ ರಾಜ್ಯದ ಪ್ರದೇಶ ಕಾಂಗ್ರೆಸ್ಸದ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರೇ, ನಿಮಗೊಂದು ಕಿವಿ ಮಾತು. ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಉತ್ತರ ಕರ್ನಾಟಕದಿಂದಲೇ ನೀವು ಪದೇ ಪದೇ ಮುಖ್ಯಮಂತ್ರಿ ಆದ್ರಿ. ಉತ್ತರ ಕರ್ನಾಟಕದ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಐತಿ. ಆದ್ರೆ ಇದೇ ಬಾಗಲಕೋಟೆ ಜಿಲ್ಲೆಯ ಉತ್ತರ ಕರ್ನಾಟಕದ ಪ್ರಮುಖ ಅಲ್ಪಸಂಖ್ಯಾತ ಮುಖಂಡ ಬಾಗಲಕೋಟೆಯ ಜಮಖಂಡಿ ನಗರದ ನಜೀರ್ ಕೊಂಗನೊಳ್ಳಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಲೇಬೇಕು ಅನ್ನುವ ಅವರ ಅಪಾರ ಬೆಂಬಲಿಗರು ಇವತ್ತು ಕೂಗು ಎಬ್ಸ್ಯಾರ. ಕೂಗು ಯಾಕೆ ಎಬ್ಬಿಸ್ತಾರ? ಅಲ್ಲಿ ಸತ್ಯ ಐತಿ, ಧರ್ಮ ಐತಿ, ನ್ಯಾಯ ಐತಿ, ನಿಷ್ಠುರತೆ ಐತಿ. ಈ ನಜೀರ್ ಕೊಂಗನೊಳ್ಳಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ಕೊಡುಗೆ ಕೊಟ್ಟಾನ? ನೆರೆಯ ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಸಹಿತ ಅನೇಕ ಕ್ಷೇತ್ರಗಳಲ್ಲಿ ಈ ನಜೀರ್ ಕೊಂಗನೊಳ್ಳಿಯ ಮತದಾರರ ಕ್ರೋಢೀಕರಣ ಐತಿ. ಹಲೋ ಅಂದ ತಕ್ಷಣಲ್ಲಿ ನಜೀರನ್ನ ನಾವು ನೀವು ಹೇಳಿದಂಗೆ ನಾವು ಪಕ್ಷಕ್ಕೆ ಬೆಂಬಲ ಮಾಡ್ತೀವಿ ಅಂತ ಪ್ರತಿಭಾವಂತ, ಎಲ್ಲ ಜಾತಿ ಧರ್ಮದವರ ಜೊತೆ ಬೆರೆತಿರುವಂಥ ಜಾತ್ಯತೀತ ನಾಯಕ ಅವನೇ ನಜೀರ್ ಕೊಂಗನೊಳ್ಳಿ. ನಜೀರ್ ಕೊಂಗನೊಳ್ಳಿ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಅರ್ಹತೆ ಇರುವಂಥ ವ್ಯಕ್ತಿ. ಯಾಕೆ ಅರ್ಹತೆ ಇರುವಂಥ ವ್ಯಕ್ತಿ ಅಂದರೆ, ಈ ವ್ಯಕ್ತಿ ಯಾವುದೇ ತರಹದ ಅಹಿತಕರ ಘಟನೆಗಳಲ್ಲಿ ಭಾಗವಹಿಸಿಲ್ಲ, ಯಾವುದೇ ಇನ್ನಿತರ ಅಹಿತಕರ ಚಟುವಟಿಕೆಗಳಲ್ಲಿ ಭಾಗವಹಿಸಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ. ಪಕ್ಷದ ಸಿದ್ಧಾಂತಕ್ಕಾಗಿ ಅದೇ ಪಕ್ಷಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳಿಕೊಂಡು ಬಂದು ಅನೇಕ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯಿತಿ ಹಿಡ್ಕೊಂಡು ಸಂಸದ, ಶಾಸಕ, ಮಂತ್ರಿಗಳನ್ನು ತಯಾರು ಮಾಡಿದಂಥ ಇದೇ ನಜೀರ್ ಕೊಂಗನೊಳ್ಳಿಗೆ ಈಗ ವಿಧಾನ ಪರಿಷತ್ ಸ್ಥಾನ ಕೊಡಲೇಬೇಕು. ಅನೇಕ ಬೆಂಬಲಿಗರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದ್ದಾರೆ, ಪರಮೇಶ್ವರಪ್ಪರವ್ರನ್ನ ಭೇಟಿಯಾಗಿದ್ದಾರೆ. ಆನಂದ ನ್ಯಾಮಗೌಡ ನೇತೃತ್ವದಲ್ಲಿ ಅಲ್ಲಿರುವಂಥ ಬಾಗಲಕೋಟೆಯ ಶಾಸಕರು ಸಹಿತ ನಜೀರ್ ಕೊಂಗನೊಳ್ಳಿಗೆ, ಅಲ್ಲಿರುವಂಥ ಮಂತ್ರಿಗಳು ಸಹಿತ ನಜೀರ್ ಕೊಂಗನೊಳ್ಳಿಗೆ MLC ಕೊಡಬೇಕನ್ನೋದು ಇಡೀ ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರ ಕೂಗು. ಅಲ್ಪಸಂಖ್ಯಾತರಿಗೆ 4 ಸ್ಥಾನ ಕೊಡಬೇಕಂತ ನಾವು ಇದೇ ಕಡಕ ಜವಾರಿ ಕಾಕ ಹೇಳ್ಕೊತ ಬಂದಾನ. 2ಕ್ಕೆ ಬಂದು ನಿಂತೇರಿ, 3 ಅಂತೂ ಕೊಡಲೇಬೇಕು. 90% ಓಟ್ ಹಾಕಿದಾರ. ಈಗ 2-2 ಸಾವಿರ ಹಾಕಿದ ಮೇಲೆ ಅಂತ ಹಾಕ್ತಾನಂತ ಅಲ್ಲ, 2023ರಾಗೂ ಸಹಿತ ಕಾಂಗ್ರೆಸ್ಸದ ಪತಾಕೆ ಹಾರಿಸಿದಂಥ ಇದೇ ಅಲ್ಪಸಂಖ್ಯಾತರು ಇವತ್ತು ನಜೀರ್ ಕೊಂಗನೊಳ್ಳಿಗೆ ಇದು ಚಿಂತನ ಮಂಥನದ ಚಾವಡಿ, ಶಾಣೆ ಮಂದಿಯ ಚಾವಡಿ, ವಿದ್ವಾನರ ಚಾವಡಿ, ಸಮಾಧಾನ ಇರುವಂಥವರ ಚಾವಡಿ. ಅಲ್ಲಿ ಯಾವಾಗಲೂ ಸಾಹಿತ್ಯಕ ಮತ್ತು ಚರ್ಚೆ ವಿಮರ್ಶೆ ಆಗುವಂಥ ಚಾವಡಿಗೆ ಅಲ್ಲಿ ನಜೀರ್ ಕೊಂಗನೊಳ್ಳಿ ಅನಿವಾರ್ಯ. ಡಿ.ಕೆ. ಶಿವಕುಮಾರ್ ಅವರು ನೇರ ನೇರ ಮಾತುಕತೆ ಮುಖಾಂತರ ನಜೀರ್ ಕೊಂಗನೊಳ್ಳಿಗೆ ಪ್ರಾತಿನಿಧ್ಯತೆ ಕೊಡ್ತೀನಿ ಅಂದಾರ. ಅದಕ್ಕೆ ಸಂಪೂರ್ಣ ಗ್ರೀನ್ ಸಿಗ್ನಲ್ CM ಕೊಟ್ಟಾರ. ಅದರ ಜೊತೆ ಜೊತೆಗೆ ಕರ್ನಾಟಕ ರಾಜ್ಯ ಮತ್ತು ಉತ್ತರ ಕರ್ನಾಟಕದ ಮುಂದಿನ ಭಾವಿ ಮುಖ್ಯಮಂತ್ರಿ ಅಂತ ಬಿಂಬಿಸಿಕೊಳ್ಳುತ್ತಿರುವ ಸತೀಶ್ ಜಾರಕಿಹೊಳಿ ಈ ಕೊಂಗನೊಳ್ಳಿನ ಕೈ ಹಿಡಿದು ಎತ್ತರಕ್ಕೆ ಒಯ್ದಾರಂದ್ರೆ ಇನ್ನು ವಿಧಾನ ಪರಿಷತ್ ಸ್ಥಾನ ಕೊಂಗನೊಳ್ಳಿಗೆ ಸಿಗಲೇಬೇಕಲ್ರಿ. ಇದು ನಜೀರ್ ಕೊಂಗನೊಳ್ಳಿಗೆ ಸಿಗುವಂಥ ಸ್ಥಾನ ಅಲ್ಲ, ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರಿಗೆ ಸಿಕ್ಕಂಗ ಸ್ಥಾನ.
ಅದರ ಸಲುವಾಗಿ ಈ ಕಡಕ ಜವಾರಿ ಕಾಕ ಕೂಗ ಎಬ್ಬಸ್ತಾನ, ನೊಂದವರ ಧ್ವನಿಯಾಗಿ ಬರ್ತಾನ. ಪಕ್ಷಕ್ಕಾಗಿ ದುಡಿದವರಿಗೆ ಕೂಲಿ ಕೇಳ್ತಾರ, 30 ವರ್ಷಗಳಿಂದ ಕೇಳಿಲ್ಲ. ಇದೇ ಡಿ.ಕೆ. ಶಿವಕುಮಾರ್ ಸಾಹೇಬ್ರೇ, ನೀವು ಪದೇ ಪದೇ ಹೇಳ್ತೀರಿ, ಪಕ್ಷಕ್ಕಾಗಿ ದುಡಿದಿದ್ದೀನಿ, ಪಕ್ಷಕ್ಕಾಗಿ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೀನಿ, ಗ್ರೌಂಡ್ ನೆಟ್ವರ್ಕದಿಂದ ಕಾರ್ಯಕರ್ತರನ್ನ ಸಂಘಟಿಸಿ ಇವತ್ತು ರಾಜ್ಯದಲ್ಲಿ ಸರ್ಕಾರ ಬರುವಲ್ಲಿ ಡಿ.ಕೆ. ಶಿವಕುಮಾರ್ ಪ್ರಮುಖ ಪಾತ್ರ ವಹಿಸಿದಿರಿ. ಹಂಗಾದ್ರೆ ಮಿಸ್ಟರ್ ಡಿ.ಕೆ. ಶಿವಕುಮಾರ್, ನಜೀರ್ ಕೊಂಗನೊಳ್ಳಿಗೆ ನಾಮ ನಿರ್ದೇಶನ ಮಾಡ್ರಿ ವಿಧಾನ ಪರಿಷತ್ನಾಗ. ಮುಂದಿನ ನೀವು ಮುಖ್ಯಮಂತ್ರಿ ಕನಸನ್ನ ನನಸು ಮಾಡುವಂತ ಇದೇ ಉತ್ತರ ಕರ್ನಾಟಕದ ಮಹಾಜನತೆಯ ಆಶೀರ್ವಾದ ತಗೋರಿ ಡಿ.ಕೆ. ಶಿವಕುಮಾರ್. ನೇರವಾಗಿ ಪಟ್ಟಿ ಹೈಕಮಾಂಡಕ್ಕೆ ಹೋಗುವುದಿಲ್ಲ, ಯಾವುದೇ ಹೈಕಮಾಂಡ್ ಅಪ್ರೂವಲ್ ಇರುವುದಿಲ್ಲ, ಎಲ್ಲವೂ ಇಲ್ಲೇ ಮಾಡಿ ನಿರ್ಣಯ ತೆಗೆದುಕೊಂಡು ಸುಮ್ಮನೆ ಹೋಗಿ ದೆಹಲಿಗೆ ಒಂದು ರೌಂಡ್ ಹೊಡೆದ ಬಂದು ಇಲ್ಲಿ ಆಯಿತು ಹೈಕಮಾಂಡದವ್ರು ಸಿಗ್ನಲ್ ಕೊಟ್ಟಾರಂದ್ರೆ ಹೈಕಮಾಂಡದವ್ರಿಗೆ ಏನು ಗೊತ್ತು ಕರ್ನಾಟಕದ ರಾಜ್ಯದ ಪ್ರತಿ ಪ್ರಜೆಯ ಕಾರ್ಯಕರ್ತನ, ಪಕ್ಷದ ನಿಷ್ಠಾವಂತನ ಕರ್ತವ್ಯಗಳು ಕಾರ್ಯಗಳು ಏನು ಗೊತ್ತಾಕೈತಿ? ಸುರ್ಜೇವಾಲ ಗೊತ್ತಾಕೈತೇನ್ರಿ? ಎಲ್ಲವೂ ಸುರ್ಜೇವಾಲ ಅಲ್ಲ. ಈ ಹಿಂದಕಲೆ ಅನೇಕ ಚುನಾವಣೆಗಳಲ್ಲಿಯೂ ಸಹಿತ ಇದೇ ನಜೀರ್ ಕೊಂಗನೊಳ್ಳಿ ತನ್ನ ಕಾಂಟ್ರಿಬ್ಯೂಷನ್ ಮಾಡಿದ್ದು ನೆನಪಿಟ್ಕೋಬೇಕಲ್ರಿ. ಪಕ್ಷಕ್ಕಾಗಿ ಹಣಬಲ ಇಂಪಾರ್ಟೆಂಟ್ ಅಲ್ರಿ, ಜನಬಲ ಇಂಪಾರ್ಟೆಂಟ್. ಡಿ.ಕೆ. ಶಿವಕುಮಾರ್ ಸಾಹೇಬ್ರೇ, ನೀವು ಪುಣ್ಯವಂತರದಿರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಒಳ್ಳೆಯ ಸರ್ಕಾರ ಕೊಡಾಕತ್ತೀರಿ, ಅಲ್ಪಸಂಖ್ಯಾತರ ಬೆಂಬಲ ನಿಮಗೆ ಸದಾಕಾಲ ಐತಿ. ಆದರೆ ಇದೇ ಅಲ್ಪಸಂಖ್ಯಾತರು ನೊಂದಿದಾರ ಉತ್ತರ ಕರ್ನಾಟಕದಲ್ಲಿ. ನಿಮಗೆ ಪುನರ್ಜನ್ಮ ಕೊಟ್ಟಂತ ಇದೇ ಬಾಗಲಕೋಟೆ ಜಿಲ್ಲೆಯ ಬದಾಮಿ ಜನತೆಯೂ ಸಹಿತ ನಜೀರ್ ಕೊಂಗನೊಳಿಗೆ ಬೆಂಬಲ ವ್ಯಕ್ತಪಡಿಸಾತಾರ. ಅಪಾರ ಬೆಂಬಲಿಗರು ಸಿದ್ದರಾಮಯ್ಯ ನಿಮ್ಮ ಹತ್ರ ಹೋಗಿದಾರ. ನೀವು ಸೋತಿದ್ರಿ, ಆದರೆ ನಿಮಗೆ ಪುನರ್ಜನ್ಮ ಕೊಟ್ಟಂತ ಬಾಗಲಕೋಟೆ ಜಿಲ್ಲೆಗೆ ನಿಮ್ಮ ಅಳಿಲು ಸೇವೆ ಕೊಡ್ರಿ. ಈ ನಜೀರ್ ಕೊಂಗನೊಳ್ಳಿಗೆ ವಿಧಾನ ಪರಿಷತ್ ಸ್ಥಾನ ಕೊಡ್ರಿ. ಬರುವ 2028ರಲ್ಲಿ ವೀರೇಂದ್ರ ಪಾಟೀಲ್ ಅವರ ರಿಕಾರ್ಡ್ ಮುರಿತಾರ ಇದೇ ನಜೀರ್ ಕೊಂಗನೊಳ್ಳಿ ಪ್ರತಿ ಜಿಲ್ಲೆ ಜಿಲ್ಲೆ ಅಡ್ಡಾಡಿ. ಹಂಗಾದ್ರೆ ನಜೀರ್ ಕೊಂಗನೊಳ್ಳಿಗೆ ವಿಧಾನ ಪರಿಷತ್ ಸ್ಥಾನ ಕೊಡಲೇಬೇಕು. ಅನೇಕ ಹಿತಚಿಂತಕರು, ಅನೇಕ ಜಿಲ್ಲೆಗಳಿಂದ ಅನೇಕ ಸಮಾಜ ಕಾರ್ಯಕರ್ತರು, ಅನೇಕ ಪಕ್ಷದ ಧುರೀಣರು, ಅಲ್ಪಸಂಖ್ಯಾತ ಧುರೀಣರು, ಮಠಾಧೀಶರು, ಜಾತ್ಯತೀತ ನಾಯಕರು, ಮೌಲ್ವಿಗಳು, ಕಾರಿಗಳು, ಮುಫ್ತಿಗಳು, ಧರ್ಮಗುರುಗಳು, ಮುಸಲ್ಮಾನ ಧುರೀಣರು, ಮುಸಲ್ಮಾನರ ಅಲ್ಪಸಂಖ್ಯಾತರ ನಾಯಕರು ಸಹಿತ ಇವತ್ತು ಸತೀಶ್ ಜಾರಕಿಹೊಳಿ ಮತ್ತು ಅನೇಕ ಮಂತ್ರಿಗಳ ಬೆಂಗಳೂರಿನಲ್ಲಿರುವಂಥ ಎಲ್ಲ ಸಚಿವರನ್ನ ಭೇಟಿಯಾಗಿ ಕೊನೆಯ ಅಹವಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಂಗಳಕ್ಕೆ ಮನವಿ ಕೊಟ್ಟಾರ. ಆ ಮನವಿ ಓಕೆ ಅಂದ ತಕ್ಷಣ ಇದೇ ಡಿ.ಕೆ. ಶಿವಕುಮಾರ್ ಸಹಿ ಮಾಡಿ ಶಿಫಾರಸು ಮಾಡ್ಬೇಕಲ್ರಿ. ನಜೀರ್ ಕೊಂಗನೊಳ್ಳಿ ಅಭಿಮಾನಿ ಬಳಗ, ವಿಧಾನ ಪರಿಷತ್ ಸ್ಥಾನಕ್ಕೆ ಅರ್ಹತೆ ಇರುವಂಥ ವ್ಯಕ್ತಿಗೆ ನೀವು ತಕ್ಷಣ ನಾಮನಿರ್ದೇಶನ ಮಾಡಿದ್ರೆ ಉತ್ತರ ಕರ್ನಾಟಕದಾಗ 96 ಶಾಸಕರು, 12 ಲೋಕಸಭಾ ಸದಸ್ಯರು ಅಲ್ಪಸಂಖ್ಯಾತರಿಗೆ ಕೊಟ್ಟಂಥ ಒಂದು ಪ್ರಮುಖ ನ್ಯಾಯ ಅಂತ ತಿಳ್ಕೋತಾರ. ಇದೇ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದರ ಬಗ್ಗೆ ಕೂಲಂಕುಷವಾಗಿ ತಕ್ಷಣ ನಿರ್ಣಯ ತಗೋಬೇಕಲ್ರಿ. ಉತ್ತರ ಕರ್ನಾಟಕದ ಮಂತ್ರಿಗಳು ಅದಾರ ಪ್ರಭಾವಿ MB Patil ರೇ, ಶಿವಾನಂದ ಪಾಟೀಲ್ ರೇ, RB Timmapur ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಲಕ್ಷ್ಮೀ ಅಕ್ಕ ತಾಯಿ ಹೆಬ್ಬಾಳ್ಕರ್ ಅವರೇ, ನೀವು ಎಲ್ಲರೂ ಕೂಡ್ಕೊಂಡು ಇವತ್ತು ನಜೀರ್ ಕೊಂಗನೋಳಿ ಸಲುವಾಗಿ ಅಲ್ಪಸಂಖ್ಯಾತರಿಗೆ ಒಂದು ಪ್ರಾಮುಖ್ಯತೆ ಕೊಡುವ ಸಲುವಾಗಿ ನಜೀರ್ ಕೊಂಗನೋಳಿಯನ್ನು ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ಆಯ್ಕೆ ಮಾಡಬೇಕೆಂದು ಜನ ಬಹಳ ಕುತೂಹಲದಿಂದ ನೋಡಾಕತ್ತಾರ. ಈ ಆಸೆ ನಿರಾಸೆ ಮಾಡಬಾರದು. ಯಾಕಂದರೆ ನಜೀರ್ ಕೊಂಗನೋಳಿ ಅಭಿಮಾನಿ ಬಳಗ ಭಾಳ ಐತಿ. ಅದರ ಸಲುವಾಗಿ ಕಡಕ ಜವಾರಿ ಕಾಕ ಹೇಳ್ಯಾನಂದ ಮೇಲೆ ಸತ್ಯ ಹೇಳ್ತಾನೆ. ಸತ್ಯದ ಕಡೆ ನಮ್ಮ ನಡೆ. ಹಂಗಾದ್ರೆ ನಂಬರ್ 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.